ಛೇ, ಇದೊಳ್ ಪಜಿತಿ ಆತಲ್ಲ, ಇಲ್ಲಿ ಯಾಕಾರ ಬನ್ನಿ ಅಂತ ಅನ್ಸಾಕತೈತಿ. ಅಲ್ಲ, ಬರಬಾರ್ದು ಬಂದೆ, ಏನೊಂದಿಟ್ಟು ಹುಡ್ಗೋಸಿ ರೇಷನ್ ಸಂಬಂಧ ಯಾರಿಗೋ ಗಂಡ ಆಗೋದ? ಹಾಂ ಹಾಂ.
ಅಯ್ಯ ಅಣ್ಣ, ಅಣ್ಣ ರಮೇಶಣ್ಣ, ಏನ ಯಾವಾಗ ಬಂದಿಯಪ್ಪ? ಅಯ್ಯೋ ಎನ್ನ ಸತ್ತವ ಹೆಂಗ್ ಬದುಕಿದ್ವಿಯಪ್ಪ ನೀನು? ಇದೇನು ಕನಸ ನನಸ ಏನ್ ದೆವ್ವ ಏನು ಭೂತ?
ಏಯ್, ಭೂತನೂ ಇಲ್ಲ ಗೀತಾನೂ ಇಲ್ಲ, ನಾನು ನಿಮ್ಮ ರಮೇಶನ ಅಲ್ಲ. ನಾನು ಈ ಊರಿಗೆ ಬಂದಿರೋ ಹೊಸ್ದಾಗಿ ನಮ್ಮ ಮಾಸ್ತರ್. ಹಾಂ, ನಾನು ನಮ್ಮ ರೇಷನ್ ಅದ್ಲಿ ಬದ್ಲಿ ಆಗೈತಿ, ರೇಷನ್ ನಾವು ಇವ್ರ ಮನೆಗೆ ಕಳ್ಸ್ಯಾರ ಅಂತ ಕೇಳಕ್ಕೆ ಬಂದಿದ್ದೀನಿ. ಎಲ್ಲರೂ ಅಯ್ಯೋ ಅವ್ರು ಗಂಡ ಗಂಡ ಅಂತ ಇದ್ದಾರೆ. ತಲೆಗಿಲಿ ಕೆಟ್ಟೈತೆ ನಿಮ್ಗೆ? ಸಿಕ್ ಸಿಕ್ಕವ್ರನ್ನೆಲ್ಲ ಗಂಡ ಅನ್ನ ಪನ್ನ ಅನ್ಕೊಂತ.
ಅಯ್ಯಣ್ಣ, ನಾನು ನಿಮ್ಮ ತಂಗಿ ಲಕ್ಷ್ಮಿ ಮರ್ತೇನ? ನನ್ನ ಗಂಡ ಮಹೇಶ, ಮತ್ತು ನಿನ್ನ ಮಗಳು ರೂಪ, ನಿನ್ನ ಹೆಂಡತಿ ಪುಷ್ಪ, ನಿನ್ನೆ ಮನೆ ನಿಂದೇ ಇದು.
ಏ, ಏನು ತಲೆಗಿಲಿ ಕೆಟ್ಟೈತೆ ನಿಮ್ಮದು ಒಬ್ಬೊಬ್ರದ? ಹಾಂ, ಏನು ತಿಳಿದು ಮಾತಾಡಕತ್ತೀರ ನೀವು?
ಏನ ನಿಜವಾಗ್ಲೂ ನಮ್ಮ ಅಣ್ಣನ ತದ್ರೂಪದಿ ನೀ ನಮ್ಮ ಅಣ್ಣ ಅಲ್ಲನ?
ಅಲ್ವಾ, ನಾನು ಈ ಊರಿಗೆ ಬಂದಿರೋ ಹೊಸ್ದಾಗಿ ಮಾಸ್ತರು. ಇವ್ರ ಮನೇಲಿ ನಾನು ರೇಷನ್ ಅದ್ಲಿ ಬದ್ಲಿ ಆಗೈತಿ ಕೇಳಕ್ಕಂತ ಬಂದ್ರೆ ಈ ಆ ಮನೇಲಿರೋ ಮುದುಕಿ ಅಯ್ಯೋ ಇವ್ರ ಗಂಡ ಬಂದ ಗಂಡ ಬಂದ ಅಂತ ನೀವು ಹುಚ್ಚರ್ಗತೆ ಮಾಡತ್ತಾಳೆ. ಅದಕ್ಕೆ ಓಡೇ ಬಂದೆ ನಾನು.
ಹೌದಾ, ಆಯ್ತು ಬಿಡು ಅಣ್ಣ.
ಮೊದಲು ಇಲ್ಲಿಂದ ಓಡಕ್ಕೇನಿ, ಯಾವ ರೇಷನ್ ಬೇಡ ಪಾಷನ್ ಬೇಡ. ಛೇ.
ಅಲ್ಲ, ಇವನ್ ನೋಡಕ್ಕ ಸೇಮ್ ನಮ್ಮ ಅಣ್ಣನ ಥರನ ಅದನಲ್ಲ. ಅಲ್ಲ, ನಮ್ಮ ಅಣ್ಣ ಆಗಿ ಸುಳ್ಳು ಹೇಳಕತ್ತಾನ. ಅಲ್ಲ, ಏನಾರ ಇನ್ನೊಂದು ಸಂಬಂಧ ಕಟ್ಕೊಂಡು ನಮ್ಮ ಮೊಯ್ನಿಗೆ ಮೋಸ ಮಾಡಕತ್ತಾನ. ಅಯ್ಯ, ಮಾಡಿದ್ರೆ ಮಾಡುವಲ್ ಬಿಡು, ನನಗೇನು ಆಗ್ಬೇಕಾಗೈತಿ, ಅಕ್ಕಿ ಬಾಳೆ ಹಾಳಾಕೈತಿ. ಅಲ್ಲ, ಇವನು ಇಷ್ಟು ಸುಳ್ಳು ಹೇಳತ್ತಾನಂದ್ರ ಇವನಿಗೆ ಗಂಡನ ಇರ್ಬೋದು. ಹ್ಞೂ ವೈನಿ.
ಲೇ ವಿದ್ಯಿ, ಲೇ ವಿದ್ಯಿ,
ಓ ಇಲ್ಲೇ ಅದೇನ್ರಿ, ಅದು ಯಾಕೆ ಹಂಗೆ ಬಡ್ಕೊಳಕತ್ತೀರಿ, ಬರ್ರಿ.
ಲೇ ವಿದ್ಯಿ, ಇವತ್ತು ಸಂತೋಷದ ವಿಷಯ ಲೇ, ನಿನ್ನ ಮುಂದೆ ಸಂತೋಷದ ವಿಷಯ ಹೇಳಕ್ಕಂತ ಬಂದೇನಿ.
ಏನ್ರಿ ಅದು ಅಂತ ಸಂತೋಷದ ವಿಷಯ? ಹಾಂ, ಏನದು?
ಅದಲ್ಲಿ ನಮ್ಮ ಹೊಲ ನ್ಯಾಯದಾಗ ಬಿದ್ದಿತ್ತಲ್ಲ, ಹ್ಞೂ, ಅದು ನಮ್ಮಂತೆ ಆತ ಕೋರ್ಟ್ನ್ಯಾಗ ನಮ್ಮಂತೆ ಆತದು. ಹ್ಞೂ, ಅದನ್ನ ಎಷ್ಟು ನಾವು ಇದನ್ನು ಮಾಡಿ ಆ ಹೊಲಾನ ನಮ್ಮ ಹೆಸ್ರಿಗೆ ಮಾಡ್ಕೋಬೇಕು ಅನ್ನೋದೆಲ್ಲ ಇತ್ತಲ್ಲ. ಹಾಂ, ಓಡಾಡಿ ಓಡಾಡಿಟ್ವಿ, ಅದೇನೂ ಆಗ್ತಾ ಇರಲಿಲ್ಲ.
ಹೌದು, ಅದೇನು ಆಗ್ತಾ ಇರಲಿಲ್ಲ ಅಂತಂದ್ರಿ, ಈಗ ಈಗೇನಾಯ್ತು?
ಇವತ್ತು ಕೋರ್ಟ್ ಇತ್ತಲ್ಲ, ಹೋಗಿದ್ದೆ ನಾನು. ಅದು ಎಲ್ಲ ನ್ಯಾಯದ ಪ್ರಕಾರ ನಮ್ಮ ಕಡೆನೇ ಇತ್ತದು, ಎಲ್ಲ ನಮ್ಮದೇ ಆಯಿತು. ಹ್ಞೂ, ಸಂತೋಷದ ವಿಷಯ ಗೊತ್ತೈತೇನ?
ಹೌದಾ ರೀ? ಅಯ್ಯೋ, ನೀವು ಬಾಯಿಗೆ ಸಕ್ಕರೆ ಹಾಕ ಭಾಳ ದೊಡ್ಡ ಸಂತೋಷದ ವಿಷಯ ಹೇಳಿರಿ. ಏನಿಲ್ಲ ಅಂದ್ರೂ ಎಷ್ಟು ಎಕರೆ ಹೊಲ ರೀ ಅದು?
ಈಗಿನ ಇದಂದ್ರೆ ಈಗಿನ ರೇಟಿಗೆ ನಾವು ಮಾತಾಡ್ದಾರ ನಾಲ್ಕು ತಲೆಮಾರು ಕುಂತು ತಿನ್ನಬೇಕು. ಹ್ಞೂ, ಅಷ್ಟಿದೆ. ನಾಲ್ಕದು ನಾಲ್ಕು ಎಕರೆ ಅಂದ್ರೆ ಅಷ್ಟೇ ಬರುತ್ತೆ. ಈಗೇನು ರೇಟು, ಅಯ್ಯೋ ದುಬಾರಿ ದುಬಾರಿ. ಹಾಂ, ಹೊಲ ತೊಗೊಂಡು ಭೂಮಿ ತಾಯಿನ ನಾವು ಬಿತ್ತಾಕತ್ರ ಮುಗೀತು, ನಮ್ಗೆ ಕೈ ಬಿಡೋಂಗಿಲ್ಲ ನಮ್ಮ ಭೂಮಿ ತಾಯಿ.
ಹೌದ್ರಿ, ಚಲೋ ಆಯ್ತು ಬಿಡ್ರಿ, ಏನೋ ಒಂದು ಆತಲ್ಲ ದೇವ್ರ ದಯದಿಂದ. ಹಾಂ, ಅಷ್ಟೇ ನನಗೆ ಭಾಳ ಸಂತೋಷ ಆತ್ರಿ. ಇರಿ, ಏನರ ಅಡುಗೆ ಮಾಡಕ್ಕೆ ಹೇಳ್ತಾನಕ್ಕಿಗೆ. ಹ್ಞೂ, ಏ ರೂಪಾ, ರೂಪಾ. ಅತ್ತಿ, ಏನ್ರಿ? ಏನಿಲ್ಲವ, ಒಂದು ಸ್ವಲ್ಪ ಶಾವ್ಗೆ ಪಾಯಸ ಮಾಡಿ, ಅನ್ನ ಮಾಡಿ, ಪಲ್ಯ ಮಾಡಿ, ರೊಟ್ಟಿ ಮಾಡಿಬಿಡು. ಅತ್ತಿ, ಚಪಾತಿಗೆ ಹಿಟ್ಟು ನಾದಿದ್ದೇನೆ ರೀ, ಅವ್ರಿಕಾಳು ಪಲ್ಯ ಮಾಡಿದ್ದೀನಿ ಮತ್ತು ಬದ್ನಿಕಾಯಿ ಪಲ್ಯ ಮಾಡಿದ್ದೀನಿ, ಚಪಾತಿ ಹಿಟ್ಟು ನಾದಿದ್ದೀನಿ, ಆಮೇಲೆ ಬ್ಯಾಳಿ ಸಾರು ಮಾಡಿದ್ದೀನಿ ರೀ.
ಅನ್ನ ಇಟ್ಟಿದ್ದೇನೆ ಈಗ. ಅನ್ನ ಆತಂದ್ರೆ ಈಚೆ ಕಡೆ ಬ್ಯಾಳೆ ಕುದಿಯಕ್ಕೆ ಇಟ್ಟೀನಿ, ಈಚೆ ಕಡೆ ಅನ್ನಕ್ಕೆ ಇಟ್ಟೀನಿ. ಅದಾತಂದ್ರೆ ಚಪಾತಿ ಲಟ್ಟಿಸ್ಬಿಡ್ತೇನೆ ರೀ. ಚಪಾತಿ ಮಾಡಿದಾನೆ, ಚಲೋ ಆತು ಬಿಡಂಗಾರ. ಶಾವ್ಗೆ ಪೈಸಾ ಜೋಡಿ ಹಸ್ಕೊಂಡು ತಿನ್ನಕತ್ತಿ. ನೀನು ಈ ಕಡೆ ಇಡ್ ನಡಿ, ನೀನು ಆ ಕಡೆ ರೋ ಚಪಾತಿ ಲಟ್ಟಿಸಂತೆ, ನಾ ಶಾವ್ಗೆ ಪಾಯಸ ಮಾಡ್ತಾನಂತ ರುಚಿಯಾಗಿ. ನೀವು ಮಾಡ್ತೀರತ್ತಿ? ಯಾವತ್ತೂ ನಾ ಬಂದಾಗಿಂದ ಅಡುಗೆ ಮನೆ ಕಡೆ ಸುಳ್ದೇ ಇಲ್ಲ ನೀವು. ಯಾಕೆ ಇವತ್ತು ನಂಗೆ ಬರ್ಬೇಕು ಅನ್ಸಕತ್ತೈತಿ, ಅದಕ್ಕೆ ಬಂದೇನಿ. ಅದನ್ನೇ ನೀ ಕೇಳ್ತಿ. ನಡಿ ಅಡುಗೆ ಮನೆ ನಡಿ, ಬಡ ಬಡ ಅಡುಗೆ ಮಾಡಿರತ್ತೆ. ಈಗ ಎಲ್ಲಿಗ್ಯಾಳ? ಹ್ಞೂ ಸ್ನೇಹ ಸ್ನೇಹ ರೀ ಇಲ್ಲಿ ಹಾಸ್ಟೆಲ್ದಾಗ ಹಾಸ್ಟೆಲ್ದಾಗ ಅದಾಳ್ರಿ. ಇಲ್ಲಿ ಎಲ್ಲಿದಾಳ? ನಿಮ್ಗೇನು ಲಕ್ಷ್ಯ ಇಲ್ಲನ? ಹೌದಲ್ಲ, ನಂಗೆ ನೆನಪೇ ಇಲ್ಲ ನೋಡು. ಮನೆ ಹೋಗಿ ಹಾಸ್ಟೆಲ್ದಾಗ ಇಟ್ಟು ಬಂದು ನಂಗೆ ಅದು ನೆನಪೇ ಇಲ್ಲ. ಒಳ್ಳೆ ಹಾಕಿದ ನೆನಪು ಬರತೈತಿ. ನಡಿ ನಡಿ, ನಂಗೆ ಶಾವ್ಗೆ ತುಪ್ಪದಾಗ ಹುರ್ಕೊಂಡು ನಡಿ ನಡಿ ನಡಿ. ಹಾಂ ರೀ. ಅವ ಅತ್ತಿ ಇಷ್ಟು ಖುಷಿ ಅದಾರ ಯಾಕೆ, ಏನಾಯಿತು?
ಅದು ನಮ್ಮ ಹೊಲ ನ್ಯಾಯದಾಗಿತ್ತಲ್ಲವ, ಎಷ್ಟಕ್ಕೊಂಡು ನಾಲ್ಕು ಎಕರೆ ಹೊಲ ನ್ಯಾಯದಾಗಿತ್ತದು. ಅದು ಈಗ ಇದಾತಲ್ಲ, ಅದು ನಮ್ಮಂತೆ ಆತು ಹೊಲ ಎಲ್ಲ ಓಡಾಡಿ ಓಡಾಡಿ ಎಲ್ಲ ಇದನ್ನು ಮಾಡ್ಕೊಂಡು ನಮ್ಮಂತೆ ಆತು. ಅದಕ್ಕಾಗಿ ಅದನ್ನು ಬಂದು ಹೇಳಿಲ್ಲ, ಭಾಳ ಖುಷಿಯಾಗಿದ್ದಾಳೆ ಆಕೆ.
ಹೌದನ್ರಿ ಮಾವ, ಚಲೋ ಆತು ಬಿಡ್ರಿ. ಹೊಲ ನಮ್ಮಂತೆ ಅಂದ್ರೆ ಬಹಳ ಖುಷಿ ಆತು. ಮತ್ತು ರೀ ಈಗ ಏನು ಐತ್ರ ಹೊಲ್ದಾಗ? ಖಾಲಿ ಹೊಲ ಐತ್ರ? ಈಗ ಅದನ್ನೇನ್ರ ಹಿಂಗೆ ಬಿತ್ತೋದು ಕಳೆ ಹೊಡ್ಸೋದು ಮಾಡ್ಬೇಕಾ?
ಏನಿಲ್ಲ, ಖಾಲಿ ಹೊಲ ಐತಿ, ಅವ್ರು ಏನೂ ಮಾಡೇ ಇಲ್ಲ, ಖಾಲಿ ಹೊಲ ಇತ್ತದು. ಅದಕ್ಕೆ ಅದನ್ನೆಲ್ಲ ಸ್ವಚ್ಛ ಮಾಡಿಸಿ ಮೊದಲು ಭೂಮಿ ಪೂಜೆ ಮಾಡಿ ಆಮೇಲೆ ಮುಂದಿನ ಕೆಲಸ ಶುರು ಮಾಡೋಣ.
ಹಾಂ ಮಾವ. ಮಾವ ಹೊಲದಾಗ ಒಂದು ಅಲ್ಲಿ ಒಂದು ಐದು ಕಲ್ಲು, ಆಮೇಲೆ ಹೊಲಕ್ಕೆ ಸೀರೆ ಉಡ್ಸಕ್ಕೆ ಸೀರೆ ಭೂಮಿ ತಾಯಿ ಪೂಜೆ ಮಾಡ್ದಂದ್ರೆ ತಾಯಿ ಇದು ಆಗುತ್ತೆ. ಹಾಗಾಗಿ ಭೂಮಿ ತಾಯಿ ಫಸ್ಟ್ ಪೂಜೆ ಮಾಡೋಣ ಮಾವ. ಏನಂತೀರಾ? ಒಂದು ಸೀರೆ, ಕಾಯಿ, ಹಣ್ಣು, ಹೂವು, ಹಂಪ್ಲ ಎಲ್ಲ ತೊಗೊಂಡು ಬನ್ನಿ, ಮಾಡಿದ್ರಾಯ್ತು ಮಾವ. ಹ್ಞೂ.
ಆಯಿತು, ಅಷ್ಟೇ ಮಾಡ್ತಾನೆ. ನಿಮ್ಮ ಅವ್ವನೂ ಕರಿ, ಭೂಮಿ ಪೂಜೆ ಮಾಡ್ರಾತು ಮಾಡಿ ಎಲ್ಲರೂ ಒಂದು ಸ್ವಲ್ಪ ದಾಮ್ ದುಂಬ್ಲಿ ಕರೆದು ಪೂಜೆ ಮಾಡಿಸಿ ಇದನ್ನು ಮಾಡೋಣ. ಹ್ಞೂ.
ಅಯ್ಯೋ ತಗಿ, ಇವ್ರು ಅವು ಎಂದಿನ ಕಾಲಕ್ಕೆ ಬರ್ಬೇಕ? ದೀಪಾವಳಿಗೆ ಬಂದು ಹಳ್ಯಾಗ ಏನಾರ ಕೊಡೋದಾಕತ್ತಂತ ಹೇಳಿ ಕ್ಯಾಸ ದೀಪಾವಳಿಗೆ ನಮ್ಮ ಮನೆ ಕಡೆ ಸುಳಿಯಲಿಲ್ಲ ಆಕೆ. ಮಗಳನ್ನಾರ ಕರ್ಯಾಕ ಬಂದಾಳ, ಹೊಸ್ದಾಗಿ ಮದುವೆಗ್ಯಾರ. ಆ ಇಬ್ಬರಿಗೂ ಹೊಸ್ದಾಗಿದೆ ಫಸ್ಟ್ನೇ ದೀಪಾವಳಿ ಗಂಡ ಹೆಂಡತಿಗೆ ಕರ್ಕೊಂಡು ಹೋಗಿ ಹಳ್ಯಾಗ ಮತ್ತು ಮಗಳನ್ನ ಕರ್ಕೊಂಡು ಹೋಗಿ ಇಬ್ರಿಗೂ ಆಯರ್ ಮಾಡೋದಿರ್ತೈತಿ. ಹಾಂ, ಮನೆಗೆಲ್ಲ ಮಾಡಿ ಕಟ್ಟಿ ಕಳ್ಸೋದಿರ್ತೈತಿ. ಈಕಿ ನೋಡಿಕಿನ ಹಾಂ ಮಾಡೋದಾಗ್ತದಂತ ಹೇಳಿ ಕ್ಯಾಸ ಇದನ್ನ ನಾಟಕ ಮಾಡಿ ಮನೆಗೆ ಬಂದಿಲ್ಲ. ಹಾಗೇನಿಲ್ರಿ ಅತ್ತಿ, ಅವ್ವ ಎಲ್ಲ ದೀಪಾವಳಿ ಹಬ್ಬಕ್ಕೆ ಅಡ್ಗೆ ಮಾಡಿರಾಯ್ತು. ಅಡ್ಗೆ ಮಾಡಿ ಕಟ್ಕೊಂಡು ಹೋಗಿ ಕೊಟ್ಟು ಕಸ ಅಳಿಯನ ಮಗಳನ್ನ ಮನೆಗೆ ಕರ್ಕೊಂಡು ಹೋಗಿ ಅಳ್ಯಾಗ ಅವತನ ದೀಪಾವಳಿ ಹಬ್ಬದ ಅವತನ ಕೊಟ್ರಾಯ್ತು ಅಂತ ಹೇಳಿ ಕೆಸ ನನಗೆ ಮಡ್ಲಕ್ಕಿ ಎಲ್ಲ ತುಂಬಿ ಅವತನ ಕೊಟ್ರಾಯ್ತು. ಹೆಣ್ಮಗಳನ್ನ ಮನೆಯಿಂದ ಹಂಗೆ ಕಳಿಸ್ಬಾರ್ದಂತ ನನಗೆ ಸೀರೆ, ನಮ್ಮ ಮನೆಯವ್ರಿಗೆ ಉಂಗುರ ಎಲ್ಲ ತೊಗೊಂಡು ಬಂದಿಟ್ಟಾಳ ನಮ್ಮವ್ವ. ಆದ್ರೆ ನಮ್ಮವ್ವಾಗ ಟೈಫಾಯ್ಡ್ ಜ್ವರ ಬಂದುಬಿಟ್ಟವಂತ. ಹಿಂಗಾಗಿ ಸುಸ್ತು, ತಲೆ ನೋವು, ಹಿಂಗೆ ಜ್ವರ ಅದು ಇದು ಬರಾಕತ್ತಾವ. ಹಿಂಗಾಗಿ ನಮ್ಮವ್ವ ಹಾಸಿಗೆ ಬಿಟ್ಟು ಎದ್ದೇನೇ ಇಲ್ಲಂತ. ಗಂಗವ್ ಚಿಗವ್ವ ಮತ್ತು ಸುಸಲವ್ ಚಿಗವ್ವ ಅವರೆಲ್ಲ ನಾವ ಮಾಡಿಕೊಡ್ತೀವಿ ಅಂದ್ರಂತ. ಮತ್ತು ಅದ್ರಾಗ ಬೇರೆ ನಮ್ಮ ಮನ್ಯಾಗ ಒಬ್ಬ ಅಮ್ಮ ಇದ್ಲಲ್ಲ, ಆಕಿ ನಾನು ನಿನ್ನೇನು ಫೋನ್ ಹಚ್ಚಿದ್ನಿ. ನಿನ್ನೆ ಇದ್ಲಂತ ಮುಂಜಾನೆ ಸಂಜಿಕಂತಂದ್ರೆ ಮಗಳು ಡೆಲಿವರಿಗೆ ಬಂದಾಳಂತೆ. ಇಷ್ಟು ದಿನ ಅನಾಥಾಶ್ರಮದಾಗ ಇದ್ದಾಕಿ ಮಗಳು ಡೆಲಿವರಿಗೆ ಬಂದ ಅಂತ ಹೋಗ್ಬಿಟ್ಲಂತ. ಹಿಂಗೆ ಮಾಡಿರು. ಅದಕ್ಕೆ ನಾನು ಒಬ್ಬಾಕೆ ಆಗಿದ್ದೀನವ್ವ, ಒಂದು ಎರಡು ದಿನ ತಡ್ಕೊ, ಎಲ್ಲ ಕೊಟ್ಟು ಮಾಡಿ ಕಟ್ಕೊಂಡು ಬಂದು ಆಮೇಲೆ ಕರೆದು ಹೋಕ್ಕೇನಂತ ಅನ್ನತ್ತಿದ್ಲು. ಅಯ್ಯಯ್ಯ, ನಿಮ್ಮ ಅವ್ವ ತರು ತಿನಿಸಿಗಾಗಿ ಕಾಯ್ಕೊಂತ ಕುಂತಿರ್ತಾವ ನೋಡಿಲಿ. ಆಕಿ ನಾಟಕ ಮಾಡ್ಕೊಂತ ಹೆಂಗೆ ಈ ಮನ್ಯಾಗ ಬಂದು ಉಳಿಲಿವು ಅನ್ನಕತ್ತಾಳ. ನಾನು ನಾನು ಅನುಮತಿ ಕೊಡಾಕತ್ತಿಲ್ಲಲ್ಲ, ಅದಕ್ಕೆ ನಿಂದು ಕೈಯ ನಿಮ್ಮ ಅವನ ಜೊತೆ ಮಿಲಾಯಿಸಿ ಹೋಗಿ ಕರ್ಕೊಂಬರ್ಬೇಕನ್ನತ್ತೀಯ. ನಾ ಇದಕ್ಕೆ ಅನುಮತಿ ಕೊಟ್ಟಿಲ್ಲಲ್ಲ, ಅದಕ್ಕೆ ಅದಕ್ಕೆ ನಿಮ್ಮ ಅವ್ವ ನಾಟಕ ಮಾಡಿ ಕರ್ಕೊಂಡು ಹೋಗಿಲ್ಲ ಅಳಿಯನ. ಹಾಂ, ನಿಮ್ಮ ಅವ್ವನ ಹಕ್ಕಿಕತ್ ನನಗೆ ಗೊತ್ತಿಲ್ಲನ. ಅಲ್ಲಿ ಕರ್ಕೊಂಡೋಗಿ ಇವ್ರಿಗೆ ಯಾಕೆ ಮಾಡಲಿ, ಇಲ್ಲೇ ಬಂದ ಇವ್ರ ಮನ್ಯಾಗ ಒಕ್ಕರಿಸಿ ಇಲ್ಲೇ ಇದ್ದು ಇವ್ರ ಮನೇನ ದೋಚಿ ಗುಡಿಸಿ ಗುಂಡಾಂತರ ಮಾಡ್ರಾತಂತಾಳ ನಿಮ್ಮವ್ವ.
ಏ ವಿಧಿ, ಎದಕ್ಕೆ ಹಂಗೆ ಮಾತಾಡಕತ್ತಿ? ಹಾಂ, ಆಕೇನು ಪಾಪ ಅವ್ರವ್ವ ಬರ್ತಾನಂದಾಳ, ಏನಂದಾಳ ಇಲ್ಲಿ? ನೀ ಮಾತಾಡೋ ಮಾತುಗಳದಾವ ನೋಡು, ಛೀ, ನಿನ್ನ ಜನ್ಮಕ್ಕಿಷ್ಟು ಒಂದಿಟ್ಟು ಹೆಂಗೆ ಮಾತಾಡಬೇಕು ಹುಡುಗಿ ನೀನು ತಿರ್ಗಿಸಿ ಮಾತಾಡ್ರೆ ಅದ ಮಾತು ಏನು ಮಾತಾಡ್ತಿ? ಹಾಂ, ನಿಮ್ಮ ಅಕ್ಕ ತಂಗಿಯಾರು ನಿಮ್ಮ ತಾಯಿ ಇವ್ರ ಮನೆಗೆ ಇಲ್ಲಿ ಯಾರು ಬರೋದಿಲ್ಲನ? ಯಾರು ಈ ಕಡೆ ಸುಳಿದಿಲ್ಲನ? ಹಾಂ, ಬಂದ್ರಂತ ತಿಂಗ್ಳುಗಂಟ್ಲೆ ಇದ್ದಿದ್ದು ಹೋಕಾರ. ಆದ್ರೆ ಅವ್ರ ಅವ್ವ ಆಕಿದು ಇದು ಮನೆ, ನಿನಗೆ ಎಷ್ಟು ಈ ಮನೇಲಿ ಹಕ್ಕೈತೋ ಆಕಿಗೂ ಈ ಮನೇಲಿ ಅಷ್ಟು ಹಕ್ಕೈತಿ. ಯಾಕಂದ್ರೆ ನನ್ನ ಮಗ ಈ ಮನೆಗೆ ಸಂಬಂಧ ಇಲ್ಲನ. ಇನ್ನು ಮುಂದೆ ನಮ್ದು ಏನೂ ಆಡಳಿತ ನಡೆಯಂಗಿಲ್ಲ, ಎಲ್ಲ ನನ್ನ ಮಗಂದ. ಹಿರಿಯತನ ನಾಳೆ ಹಂಗೆ ಕೊಟ್ರೆ ಇದು ಆಸ್ತಿ ಪಾಸ್ತಿ ಎಲ್ಲ ಅವ್ರದ್ದು ಆಗುತ್ತೆ, ಅವ್ರ ಕಾಲು ತಳಗೆ ನಾವು ಬೀಳ್ಬೇಕಾಗತ್ತೆ. ಅದನ್ನು ತಿಳ್ಕೊಂಡು ನಾಳೆ ನಿನಗೆ ಅನ್ನ ಹಾಕಕ್ಕೆ ಆಕಿನ ಆಕಿಗೆ ಇಷ್ಟು ಚುಚ್ಚು ಚುಚ್ಚು ಮಾತಾಡ್ತಿಯಲ್ಲ, ನಾಳೆ ನಿನಗೆ ಬುದ್ಧಿ ಬಿಟ್ಟಾಕತ್ತವ, ನಿಂಗೆ ಗೊತ್ತಾಕತ್ತೆ ನಿನಗೆ.
ಹೌದೌದ್ರಿ, ನೀವ ಸೊಸಿ ಕಲಿಸ್ಕೊಡ್ರಿ, ಮೊದಲು ಸೊಸಿ ಕಲಿಸ್ಕೊಡ್ರಿ, ಆಕಿ ನಾ ಮಾಡ್ತಾಳಕಿ.
ಕಲಸೆ ಕೊಡ್ತೇನೆ ಮತ್ತು ನಾ ನೀ ಹಿಂಗೆ ಮಾಡಕತ್ತಿ ಅಂದ್ರೆ ಕಲಸೆ ಕೊಡ್ತೇನೆ.
ಇರ್ಲಿ ಬಿಡ್ರಿ ಮಾವಾರ, ನಮ್ಮ ಸಂಬಂಧ ನೀವ್ಯಾಕೆ ಜಗಳ ಮಾಡ್ತೀರ? ನಮ್ಮವ್ವ ಬಂದು ಕರೀದಿದ್ದು ತಪ್ಪೈತಿ, ಆದ್ರೆ ನಾ ಏನು ಮಾಡಲಿ? ನಮ್ಮ ಅವ್ವಂಗೆ ಹುಷಾರಿಲ್ಲ ಅಂತ ಮಗಳಾಗಿ ನಾನೇ ಎರಡು ದಿನ ಹೋಗಿ ನಿಂತು ಮಾಡಬೇಕಾಗಿತ್ತು ಅವಂದು, ಅದು ಮಾಡೋಕ್ಕಾಗಲಿಲ್ಲ ನನಗೆ. ನಾನಾರ ಏನು ಮಾಡಲಿ ಮಾವ, ನೀವೇ ಹೇಳಿ. ಒಂದೆರಡು ದಿನ ಕಳಿಸ್ಕೊಡಿ ಬೇಕಾದ್ರೆ, ಅವನ್ನ ಆರೈಕೆ ಮಾಡಿಕೊಂಡು ನಾನು ಇವ್ರನ್ನ ಕರ್ಕೊಂಡು ಅಲ್ಲೇ ಹಳೆನ ಅವತಾನ ಎಲ್ಲ ಮಾಡಿಸ್ಕೊಂಡೇ ಬರ್ತೀವಿ. ಅಯ್ಯೋ, ನನ್ನ ಮಗ ಏನು ಬಿಟ್ಟಿ ಬಿದ್ದಾನ? ನಾ ಹೇಳಿ ಮಾಡಿ ಅದನ್ನು ಹೋಗಿ ಅಲ್ಲಿ ಮಾಡಿಸ್ಕೊಂಡು ತೊಗೊಂಡು ಬರಾಕ ಹೋಗ ನೀನು ಹೋಗು, ನಿಮ್ದು ಯಾವ ಬೇಕಾಗೈತಿ? ಬಿಡಿಗಾಸ ಉಂಗ್ರ ಏನ ಒಂದು ಗ್ರಾಮಿಂದ ಐತೆ, ಎರಡು ಗ್ರಾಮಿಂದ ಐತೆ, ತಳ್ಳಗ ಲಪ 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 ಅಂತ ಜೊತಾಡತಿರ್ಬೇಕು ಅಂತ ಅದೇನಾರ ತಂದಿಟ್ಟಿರ್ಬೋದು. ಇಲ್ಲದ ಮಾತಾಡಪ್ಪ ಅಂದಾಳಿಲ್ಲಿ. ನಡಿ ಶಾನ್ಯಾನ ಮಗಳದಿ, ನನ್ನ ಮಗನ ಕಳ್ಸೋದೇ ಇಲ್ಲ.
ಸಮಾಧಾನ ಮಾಡ್ಕೊ. ಆಕಿ ಹಂಗೆ ಆಕಿ ಒದರ್ತಾಳಂತ ನೀ ಹತ್ಕೊಂತ ಕುಂತ್ರೆ ಏನಾಗೋದೈತನ? ಒಳ್ಳೇದಾಗೈತೆಲ್ಲ, ಏನು ಹೊಲದ್ದು ಅದು ಎಲ್ಲ ಒಳ್ಳೇದಾಗೈತೆ. ಆಕಿ ಏನು ಒದರಾಕೆನ, ಆಕಿ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀ. ನೋಡು, ನಿಮ್ಮ ಸಂಬಂಧ ನಾನು ಆಕಿನ ಒಳ್ಳೊಳ್ಳೆ ಬೈಯೋಕ್ಕೂ ಆಗಲ್ಲ. ಯಾಕಂದ್ರೆ ಆಕಿನೂ ನನ್ನ ನಂಬಿ ಬಂದಿರ್ತಾಳೆ. ಆಕಿಗೆ ಈಗ ನೀನು ಇಷ್ಟ ಇರಲಿಲ್ಲ, ಮಾಡ್ಕೊಂಬಂದೈತಲ್ಲ, ಅದಕ್ಕೆ ಹಂಗೆ ಮಾಡಕತ್ತಾಳ. ಆದ್ರೆ ಆಕಿನ ತಿದ್ದೋದು ನಿಂದ ಐತಿ, ನಿನ್ನ ಮೇಲೆ ಬಿಟ್ಬಿಟ್ಟೇನಿ. ಆಕಿನ ನೀನು ಹೇಗೆ ನಿನ್ನ ತಾಯಿಗತೆ ಬದಲಾಯಿಸ್ತೀಯ ಅನ್ನೋದು ನಿನಗೆ ನಿನ್ನ ಮೇಲೆ ಬಿಟ್ಟೇನಿ. ಒಳ್ಳೆ ಮನಸ್ಸೈತೆ ಆಕಿಗೆ, ಆದ್ರೆ ನಿನ್ನ ಇಷ್ಟ ಇಲ್ಲದೆ ಮಾಡ್ಕೊಂಬಂದೈತಲ್ಲ, ಅದಕ್ಕೆ ಆಕೆ ಹಂಗೆ ಮಾಡಕತ್ತಾಳೆ. ಏನೂ ಇಲ್ಲ, ನೀನು ಒಂದು ಸ್ವಲ್ಪ ದಿನ ಆಕಿನ ಬದಲಾಯಿಸಿದೆ ಅಂದ್ರೆ ಆಕೆ ತಾನೇ ಬದಲಾಕ್ತಾಳೆ. ಏನು ನಿನ್ನ ಮೇಲೆ ಇದನ್ನು ಬಿಟ್ಟೇನಿ ನನ್ನ ಸೊಸೆಯ, ನೀನೇ ಇದನ್ನು ಮಾಡ್ಬೇಕು. ಏನು ನಾನು ಹೋಗ್ತೀನಿ, ನಿಮ್ಮ ಅವ್ವನೂ ಕರೆದು ಬರ್ತೀನಿ ಹೊಲದ ಪೂಜೆಗೆ.
ಬೇಡ ಮಾವ, ಬೇಡ, ಹೋಗಿ ಹುಷಾರಿಲ್ಲ ಅಂತ ಹಾಸಿಗೆ ಬಿಟ್ಟು ಹೇಳಕ್ಕೆ ಹೋಗೋದು ಥಂಡಿ ಜ್ವರ ನಿಮ್ಗೆ ಆದ್ರೆ ಸಾಧ್ಯ ಆದ್ರೆ ಅವಾಗಟ ಔಷಧ ಕೊಟ್ಬಿಡ್ರಿ, ಕೈ ಮುಗಿತೀನಿ. ಇವರು ಊರಿಗೆ ಬೇರೆ ಊರಿಗೆ ಹೋಗಿದಾರಲ್ಲ, ಸ್ನೇಹನ ಕರ್ಕೊಂಡ. ಹಂಗಾಗಿ ನನಗೆ ಅಲ್ಲಿ ಅವನಂತಿಲ್ಲ ಹೋಗೋಕ್ಕಾಗತ್ತಿಲ್ಲ.
ಹೌದು, ಇದ್ದಕ್ಕಿದ್ದಂಗೆ ಸ್ನೇಹಾನ ಹೋಗಿ ಯಾವ ಹಾಸ್ಟೆಲ್ದಾಗ ಇಡಕತ್ತವ?
ಅದು ಅದೇನೋ ಕಂಪ್ಯೂಟರ್ ಕೋರ್ಸ್ ಐತಂತ, ಒಂದು ಎಂಟು ತಿಂಗಳು ಕಲಿಬೇಕಂತ ಮಾವ. ಅದನ್ನು ಕಲಿತ್ರ ಆಕಿ ಮುಂದೆ ಏನಾದರೂ ಕಂಪ್ಯೂಟರ್ ಒಳಗೆ ಎಲ್ಲಾದರೂ ಕರೆದ್ರೆ ಜಾಬ್ ಮಾಡೋಕೆ ನಡೀತೈತಂತ. ಅದಕ್ಕೆ ಹ್ಞೂ
ನೀ ಅಳ್ಬೇಡ, ಮೊದಲು ಕಣ್ಣೊರ್ಸ್ಕೊ. ಮನೆ ಹೆಣ್ಮಕ್ಳು ಯಾವತ್ತೂ ಕಣ್ಣೀರು ಹಾಕ್ಬಾರ್ದು, ಮನೆಗೆ ಒಳ್ಳೇದಲ್ಲವ.
ಹ್ಞೂ ಆಯಿತು.
ನಾನು ಕೈಕಾಲು ಮುತ್ತಿ ತೊಗೊಂಬರ್ತೀನಿ, ನಂಗೆ ರೊಟ್ಟಿ ಕಟ್ಟವ, ಹೊಲಕ್ಕೆ ಹೋಕ್ಕೆ ನಾನು.
ಸರಿ ಮಾವ. ಹ್ಞೂ ಏನು ಮಾಡಿದ್ರೆ ಏನೈತಿ, ಅತ್ತಿ ಮನೇಲಿ ಅತ್ತಿದೇ ಆಡಳಿತ.
ಯಾರಿದ್ದೀರ ಮನೇಲಿ?
ಯಾರು ನಿಮ್ಮನ್ನು ಎಲ್ಲ ನೋಡ್ದಂಗೆ ಅನಿಸ್ತಾ ಇದೆ, ಯಾರು ನೀವು?
ಅದು ನಾನು, ಅದೇ ಸ್ನೇಹ, ಆಕಾಶ್ ಫ್ರೆಂಡ್ ನಾನು.
ನೀನಾ? ನೀನು ಯಾಕಿಲ್ಲಿ ಬಂದೆ? ಅದು ಮನೆಗೆ ಬರೋಷ್ಟು ಧೈರ್ಯ ಮಾಡಿದ್ಯಾ? ಯಾರು ನೀನು? ಯಾರು ಕಳಿಸಿದ್ದು ನೀನು?
ನೋಡಿ, ನಾನು ಯಾರೂ ಕಳಿಸೇ ಇಲ್ಲ. ನಾನು ನಿಮ್ಗೊಂದು ವಿಷಯ ಹೇಳಬೇಕಿತ್ತು. ಕಾಲೇಜಿಗೆ ಸೇರಿದಾಗಿಂದ ಸ್ನೇಹನ ಯಾವತ್ತು ನೋಡಿದೆ ಅವತ್ತು ಇಷ್ಟ ಭಾಳ ಪಟ್ಟಿದ್ದೆ ನಾನು. ನಾನು ಬಡ ಹುಡುಗ ಅಂತ ನನ್ನ ಸ್ನೇಹ ತಿರುಗೂ ಕೂಡ ನೋಡ್ತಾ ಇರಲಿಲ್ಲ. ಎಕ್ಸಾಮ್ ಒಳಗೆ ಟಾಪ್ ನಾನು. ನನ್ನನ್ನು ಎಕ್ಸಾಮಲ್ಲಿ ಬಳಸ್ಕೋತಿದ್ಲು ಅವಳು. ಅವಳು ಆಕಾಶ್ ಇಬ್ಬರು ಬಳಸ್ಕೋತಿದ್ರು. ಯಾಕಂದರೆ ನಾನು ಎಲ್ಲದರಲ್ಲೂ ಹುಷಾರಿದ್ದೆ, ನಂಬರ್ ಒನ್ ಇದ್ದೆ. ನನ್ನ ಜೊತೆ ಜಾಸ್ತಿ ಹಚ್ಕೊಂಡು ಮಾತಾಡಿದ್ರೆ ನಾನು ಎಕ್ಸಾಮ್ ಒಳಗೆ ನಾನು ಎಲ್ಲ ಹೇಳ್ಕೊಡ್ಬೋದು ಅನ್ನೋ ಇದಕ್ಕೆ ಅವ್ರು ನನ್ನ ಭಾಳ ಇದು ಮಾಡ್ತಿದ್ರು. ನಾನು ಅವ್ರ ಎಕ್ಸಾಮ್ ಪೇಪರ್ನ ತೊಗೊಂಡು ಅವ್ರಿಗೆ ಬರ್ಬಾರ್ದು ಕೊಟ್ಬಿಡ್ತಿದ್ದೆ. ಅದಕ್ಕೆ ಅವ್ರಿಗೆ ಭಾಳ ಖುಷಿ ಆಗೋದು. ನನಗೆ ಒಂದು ನೂರ ಇಪ್ಪತ್ತು ಹಿಂಗೆ ನೂರು ಏನರ ಕರ್ಕೊಂಡೋಗಿ ಚಹಾ ಕುಡಿಸೋರು ಎಲ್ಲ ಮಾಡೋರು. ಆದರೆ ನಾನು ಅದಕ್ಕೆ ಆಸೆ ಪಡ್ತಾ ಇರಲಿಲ್ಲ. ನಾನು ಸ್ನೇಹನ ಇಷ್ಟಪಡ್ತಾಯಿದ್ದೆ. ಸ್ನೇಹನ ಜೊತೆ ಇದ್ದಷ್ಟು ಖುಷಿ ನಂಗೆ ಸಿಗ್ತಾಯಿತ್ತು. ಅದಕ್ಕೆ ನಾನು ಅದನ್ನು ಹೇಳೋಕ್ಕೆ ಹೋದ್ರೆ ಒಂದಿನ ನನ್ನ ಬಾಯಿಗೆ ಬಂದಂಗೆ ಬೈದು ಚಪ್ಪಲಿ ತೊಗೊಂಡು ಹೊಡೆದ್ಬಿಟ್ಟಿದ್ಲು. ಅದಾದಮೇಲೆ ನಾನು ಅವಳಿಂದ ದೂರನೇ ಇದ್ದೆ. ಇಷ್ಟಪಟ್ಟು ಪ್ರೀತಿ ಮಾಡ್ತಾಯಿದ್ದೆ, ಆದರೆ ದೂರನೇ ಇದ್ದೆ. ಆದರೆ ಒಂದಿನ ಆಕಾಶ್ ನನ್ನ ಜೊತೆನೇ ಅವಳನ್ನ ಕರ್ಕೊಂಡು ಹೋಗಿದ್ದು. ಆದರೆ ಅವಳು ಜ್ಯೂಸಲ್ಲಿ ಏನೋ ಮಿಕ್ಸ್ ಮಾಡಿ ಅವಳನ್ನ ಜೀವನನೇ ಹಾಳು ಮಾಡಿಬಿಟ್ಟ. ಅದು ನನಗೂ ಗೊತ್ತು. ನಾನು ನನ್ನ ಅವಾಯ್ಡ್ ಮಾಡಿಬಿಟ್ಟ. ನಾನೇನೋ ಅವಳಿಗೆ ಸಹಾಯ ಮಾಡೋಕೆ ಹೋಗ್ತೀನಿ ಅಂತ ನನ್ನನ್ನು ಹೊರಗೆ ಕಳಿಸ್ಬಿಟ್ಟ. ಆಮೇಲೆ ಬಂದಮೇಲೆ ಗೊತ್ತಾಯಿತು ಅವನು ಅವಳ ಜೀವನ ಹಾಳು ಮಾಡಿದಾನಂತ. ಅವರಿಬ್ಬರು ಪ್ರೀತಿ ಮಾಡತ್ತಾರಲ್ಲ, ಮದುವೆ ಆಗಲಿ ಬಿಡು, ಚೆಂದಾಗಿ ಇದ್ರಾಯ್ತು ಸಾಕಂತ ನಾನು ಸುಮ್ಮನಾಗ್ಬಿಟ್ಟೆ. ಆಮೇಲೆ ಅವಳು ಪ್ರೆಗ್ನೆಂಟ್ ಆದಮೇಲೆ ಗೊತ್ತಾಗಿತ್ತು ಅವನು ಅವಳಿಗೆ ಮೋಸ ಮಾಡ್ದ ಅಂತ. ಅವನಿಗೆ ಇವಳೊಬ್ಬಳೇ ಅಲ್ಲ, ಅವ್ನ ಚಟ ತೀರಿಸ್ಕೊಳ್ಳೋಕೆ ಹುಡುಗಿರು ಮಾತ್ರ ತುಂಬ ಬೇಕು. ಅವ್ರು ಆದಮೇಲೆ ಅವ್ನು ಇವ್ರನ್ನ ತಿರುಗಿನೂ ನೋಡಲ್ಲ. ಇವಳೊಬ್ಬಳೇ ಅಂತಲ್ಲ, ಸಾವಿರಾರು ಜನ ಹುಡುಗಿರನ್ನ ಇದೇ ಥರ ಮಾಡಿದ್ದಾನೆ.
ಆದರೆ ನೋಡು, ಅದಕ್ಕೆ ಈಗ ನಾವೇನು ಮಾಡಬೇಕು?
ಅವಳು ಗರ್ಭಿಣಿ ಆಗಿರಲಿ ಏನೇ ಆಗಿರಲಿ, ಆ ಮಗು ನಂದೇ ಅಂತ ನಾನು ಅವಳ ಮದುವೆ ಆಗ್ತೀನಿ. ಪ್ಲೀಸ್ ನನ್ನನ್ನು ನನ್ನ ಜೊತೆ ಅವಳನ್ನ ಮದುವೆ ಮಾಡಿಕೊಡ್ತೀರಾ?
ಅಂದಷ್ಟು ಸುಲಭ ಅಲ್ಲ. ನಿಮ್ಮ ಹೆಸರು ನಂಗೆ ಗೊತ್ತಾಗಲಿಲ್ಲ.
ನನ್ನ ಹೆಸರು ನಿಖಿಲ್ ಅಂತ ಹೇಳಿ. ಅಂದಷ್ಟು ಸುಲಭ ಅಲ್ಲ, ಹೌದು ನಿಜ, ನನಗೂ ಗೊತ್ತು. ಆದರೆ ಏನು ಮಾಡೋಕ್ಕಾಗಲ್ವಲ್ಲ.
ನೋಡು ನಿಖಿಲ್, ನಮ್ಮ ಅತ್ತೆ ನಮ್ಮ ಮಾವ ತುಂಬ ಸ್ಟ್ರಿಕ್ಟು. ಅದರಲ್ಲಿ ಬೇರೆ ನಮ್ಮ ಅತ್ತೆ ತುಂಬ ಸ್ಟ್ರಿಕ್ಟ್. ಅವರು ಅವ್ರ ಅಂತಸ್ತಿಗೆ ತಕ್ಕಂಗೆ ಹುಡುಗನ ಹುಡುಕ್ತಿರ್ತಾರೆ. ನೀವು ನೋಡಿದ್ರೆ ಏನೂ ಇಲ್ಲ ಅಂತ ಇರ್ತೀರ, ಕಾಲೇಜಲ್ಲಿ ಟಾಪರ್ ಅಂತೀರಾ. ಏನಾದರೂ ಜಾಬ್ ಮಾಡಿ ನೋಡೋಣ. ಅವಳೀಗ ಒಂದು ಮಗು ಆಗೋರ್ಗಂತ ಹಾಸ್ಟೆಲ್ಗೆ ಹೋಗಿದ್ದಾಳೆ. ಆದರೆ ನಿಂಗೆ ಇನ್ನೊಂದು ವಿಷಯ ಗೊತ್ತಾ? ನಮ್ಮ ಯಜಮಾನ್ರು ಕೂಡ ಅವನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಅವ್ರ ಮನೇಲೇ ಇದ್ದಾನೆ. ಈ ವಿಷಯ ನೀನು ಸ್ನೇಹನ ಇಷ್ಟಪಡ್ತಾ ಇದೀಯ ಅಂತ ನಿನ್ನ ಮುಂದೆ ಮಾತ್ರ ಹೇಳ್ತಾ ಇದ್ದೀನಿ. ಅವಳನ್ನ ಹಾಸ್ಟೆಲಲ್ಲಿಟ್ಟು ನಮ್ಮ ಅಮ್ಮನ ಮನೇಲೇ ಇಡಬೇಕಂದ್ವಿ. ನಮ್ಮ ಅಮ್ಮನ ಮನೇಲಿ ಒಬ್ಬಳು ಅಜ್ಜಿ ಇದ್ದಿದ್ದಕ್ಕೆ ನಾನು ಇಡಲೇ ಇಲ್ಲ. ಯಾಕಂದ್ರೆ ಅದು ವಿಷಯ ಅಲ್ಲೂ ಪಬ್ಲಿಕ್ ಆಗಿಬಿಡುತ್ತೆ. ನಾಳೆ ಯಾವಾಗಾದ್ರೂ ನಮ್ಮ ಅತ್ತಿಗೆ ಹೋದಾಗ ನಿಮ್ಮ ಈಕಿ ನಮ್ಮ ರೂಪನ್ ನಾದ್ನಿ ಇಲ್ಲಿ ಇದ್ಲಲ್ಲ ಅಂತ ನಮ್ಮ ಅತ್ತಿ ಕಿವಿಗೆ ಬೀಳಬಾರ್ದು ಅಂತ ಅವಳನ್ನ ದೂರ ದೂರ ಹೋಗಿ ಹಾಸ್ಟೆಲಲ್ಲಿಟ್ಟು ಆಮೇಲೆ ಬಂದು ನನ್ನ ಗಂಡ ಅವ್ರ ಮನೇಲಿ ಉಳ್ತಾರೆ. ನೋಡು, ಇದೇನಾದರೂ ಸಕ್ಸಸ್ ಆದರೆ ಅವನ ಜೊತೆನೇ ಮದುವೆ ಮಾಡ್ತೀವಿ, ಇಲ್ಲ ಅಂದರೆ ನೀನು ಇಷ್ಟಪಟ್ಟು ಅವಳ ವಿಷಯ ಎಲ್ಲ ಗೊತ್ತಿದ್ದರೂ ಮದುವೆ ಆಗ್ತಾನಂತ ಬಂದಿಲ್ಲ, ನಂಗೆ ತುಂಬ ಖುಷಿ ಆಯಿತು. ನೋಡೋಣ ಏನಾಗುತ್ತೋ. ಅವನು ನಾಳೆಯಿಂದ ಅವನ್ನ ನಾನು ಭೇಟಿ ಆಗಕ್ಕೆ ಹೋಗಬೇಕು ನನ್ನ ಗಂಡನ. ಏನು ಏನು ಎಂತ ಅಂತ ನೋಡೋಣ.
ಸರಿ ಆಯಿತು, ನಾನು ನಿಮ್ಮ ಮುಂದೆ ವಿಷಯ ತಿಳಿಸಿದ್ದೀನಿ. ನಾನು ಮದುವೆ ಅಂತ ಆದರೆ ಅವಳನ್ನೇ, ಇಲ್ಲಾಂದರೆ ಈ ಜೀವನದಲ್ಲಿ ಯಾರನ್ನೂ ಮದುವೆ ಆಗಲ್ಲ. ನಾನು ಅವಳನ್ನ ತುಂಬ ಪ್ರೀತಿಸ್ತೀನಿ. ಅವಳು ಅವನ ಜೊತೆ ಹೇಗೆ ಆದರೂ ಇರಲಿ, ಆ ವಿಷಯ ನಂಗೆ ಬೇಡ. ಇನ್ನು ಮುಂದೆ ನಾನು ಅವಳ ಗಂಡ ಆಗಿರಬೇಕು ಅನ್ನೋದೇ ನನ್ನ ಆಸೆ ಐತೆ. ನೀವು ಏನಂತೀರೋ, ಆ ಮಗುನೂ ನಾನು ಸಾಕ್ತೀನಿ. ಅವಳು ಆ ಮಗು ತೆಗ್ಸಲ್ಲ ಅಂತಲೇ ಗೊತ್ತು ನನಗೆ, ಆದರೆ ಒಂದು ಜೀವ ಕೊಲ್ಲುವಂಥ ಹುಡುಗಿನೂ ಅಲ್ಲ ಅವಳು, ಅದು ನಂಗೆ ಗೊತ್ತು. ಅದಕ್ಕೆ ಆ ಮಗುನೂ ನಾನು ಸಾಕ್ತೀನಿ, ಅವಳನ್ನೂ ಚೆನ್ನಾಗಿ ನೋಡ್ಕೋತೀನಿ. ನೀವು ಒಪ್ಕೊಂಡ್ರೆ.
ಆಯಿತು, ಈ ವಿಷಯನ ನನ್ನ ಗಂಡನ ಕಿವಿಗೆ ನಾ ಇಡ್ತೀನಿ, ನೋಡೋಣ ಏನಾಗುತ್ತೆ ಅಂತ. ನೀವು ಹೋಗಿರಿ ಈಗ. ನಮ್ಮ ಅತ್ತೆ ಮಾವ ನೋಡಿದ್ರೆ ತುಂಬ ಕೆ ಡೇಂಜರ್ ಇದೆ.
ಸರಿ ಅಕ್ಕ.
ಅಲ್ಲ, ಈ ಹುಡುಗ ಆವಾಗಲೇ ಬಂದಿದ್ರೆ ನನ್ನ ಗಂಡ ಹೋಗಿ ಅಲ್ಲಿ ಎಷ್ಟೊಂದು ದೊಡ್ಡ ರಿಸ್ಕ್ ತೊಗೋಬೇಕಾಗಿರಲಿಲ್ಲ. ಅಲ್ಲ, ನಾಳೆ ನನ್ನ ಗಂಡ ಹೇಗೆ ಏನು ಅಂತ ನಾನು ಒಂದು ಫೋನು ಹಚ್ಚಿಲ್ಲ, ಏನೂ ಮಾಡಿಲ್ಲ. ನಾಳೆ ನನ್ನ ಗಂಡ ಹೇಗಿದ್ದಾನಂತ ನಾನು ತಿಳ್ಕೊಬೇಕು ಮೊದಲು. ಹ್ಞೂ, ಅವ್ನಿಗೇನೋ ಅಲ್ಲಿ ತೊಂದರೆ ಆಗದಿದ್ರಷ್ಟೇ ಸಾಕು. ಕಳ್ಸಕ್ಕೆ ಹೋಗಿದ್ದಾನೆ, ಇನ್ನೂ ಬಂದಿಲ್ಲ ಅಂತ ಮಾವನೂ ಕಾಡತ್ತಾರ, ಅತ್ತೆನೂ ಕೇಳಕತ್ತಾರ. ನಾನು ಏನಂತ ಹೇಳಲಿ, ಯಾರು ಬಾಯಿ ಮುಚ್ಚಿಸ್ಲಿ? ನನಗಂತೂ ತಿಳಿದಂಗೆ ಆಗೈತಿ. ಎಲ್ಲ ದೇವ್ರ ಮೇಲೆ ಭಾರ ಹಾಕಿರ್ತೀನಿ. ಹಾಯ್ ಫ್ರೆಂಡ್ಸ್, ಕೆಲವು ಜನ ಏನೋ ಎಷ್ಟು ಚೆನ್ನಾಗಿ ನಾನು welcome ಮಾಡ್ಕೊಂಡಿದ್ರೆ ಮತ್ತೆ ಕಮ್ ಬ್ಯಾಕ್ ಅಂತ ಕಮೆಂಟ್ ಹಾಕಿದ್ದೀರಾ. Thank you so much. ನಿಮ್ಮ ಮನೆ ಹೋಮ್ ಟೂರ್ ಮಾಡಿ ಅಂತ ಅಂದಿದ್ದೀರಾ. ಹೋಮ್ ಟೂರ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಕೊಡಿ. ಮನೆ ಇನ್ನೂ ಅಡ್ಜಸ್ಟೇಬಲ್ ಅಂದರೆ ಇನ್ನೂ ಏನು ನಾವು ಇನ್ನೂ ಜಾಡ್ನಿಗಳು ಶಿಫ್ಟ್ ಮಾಡಿಲ್ಲ, ಅರ್ಧ ಮಾಡಿದ್ದೀವಿ, ಅರ್ಧ ಹಾಗೆ ಐತೆ. ಒಂದು ಸಲ ಎಲ್ಲ ಐಟಮ್ಸ್ ಎಲ್ಲ ಶಿಫ್ಟ್ ಆದಮೇಲೆ ನಾನು ನಿಮಗೆ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ, ಓಕೆನಾ? Thank you. ಇದೇ ರೀತಿ ನೋಡ್ತಾ ಇರಿ. ಸಪೋರ್ಟು ನಿಮ್ಮ ಸಪೋರ್ಟ್ ನಮಗೆ ಬೇಕೇ ಬೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. Thank you.